Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈ ಒಂದಾದ್ಮೇಲೆ ಹತ್ತು ಬಂದ್ರು ಕೂಡ ಇನ್ನೂ ಸಾಲದು ಸಾರ್ ಅಂತಾರೆ. ಸಂತೋಷ, ನನಗೆ ಅದಕ್ಕೆ ಆಕ್ಷೇಪಣೆ ಇಲ್ಲ. ನಮ್ಮ ಸರ್ಕಾರದ ಉದ್ದೇಶ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಸೌಲಭ್ಯಗಳು ಅವರ ಒಂದು ಅನುಕೂಲಕ್ಕೆ ತಕ್ಕಂತೆ ದೊರಿಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಉದ್ದೇಶ. ಇದರಲ್ಲೇನು ಬಸ್ಸಲ್ಲಿ ತಿರುಗಾಡೋರು, ಈಗ ನಮ್ಮ ರೆಡ್ಡಿಯವರು, ನಮ್ಮ ಸಿದ್ದರಾಮಯ್ಯನವರು ಫ್ರೀ ಬಸ್ಸು ಪಾಸ್ ಹೆಣ್ಮಕ್ಳಿಗೆ. ಏನ್ ಸ್ವಾಮಿ, ಅವರೆಲ್ಲ ಓಟ್ ಹಾಕಿದ್ರೆ ಪಾರ್ಲಿಮೆಂಟ್ ಸೋಲ್ತಾನೆ ಇರ್ಲಿಲ್ಲ. ನೀವು ಹಾಕ್ಲೇ ಇಲ್ಲಲ್ಲ, ಹಾಕಿ ಎಲ್ಲರೂ ಹಾಕಿಲ್ಲ ಅಂತಲ್ಲ. ಅದ್ರಲ್ಲಿ ಇವಾಗ ನೋಡಿ, ಬಿಹಾರಲ್ಲಿ ಗೆಲ್ಸಿರೋದು ಯಾರಪ್ಪ ಅಂದ್ರೆ ಅವರೇ ಹೆಣ್ಮಕ್ಳೇ. ರಾತ್ರಿ ನಾನು ಮೋದಿಯವ್ರ ಭಾಷಣ ಕೇಳ್ತಾ ಇದ್ದೆ. ಎಂ ವೈ ಅಂತಂದ್ರೆ ಮೊದಲು ಮುಸ್ಲಿಮ್ಸು ಯಾದವರು ಅಂತ ಮಾಡ್ಕೊಂಡಿದ್ರು, ಈಗ ಎಂ ವೈ ಅಂದ್ರೆ ಮಹಿಳೆಯರು ಮತ್ತೆ ಯುವಕರು ಅಂತೇಳಿ ಹೊಸ ಒಂದು ವ್ಯಾಖ್ಯಾನವನ್ನ ನನ್ನ ಮೋದಿಯವರು ಹೇಳ್ತಾ ಇದ್ರು. ಹಾಗಾಗಿ ಮಹಿಳೆಯರು ಏನಿದ್ದಾರೆ ಅವರಿಗೆ ನಮ್ಮ ಸರ್ಕಾರದಲ್ಲಿ ಕೊಟ್ಟಷ್ಟು ಬೆನಿಫಿಟ್ಸ್ ಯಾರಿಗೂ ಕೊಟ್ಟಿಲ್ಲ. ಎರಡ್ ಸಾವಿರ ರೂಪಾಯಿ ಕೊಡೋ ದುಡ್ಡು ಮಹಿಳೆಯರಿಗೆ ಕೊಡೋದು, ಪುರುಷರು ಕೊಡ್ತಾ ಇಲ್ಲ. ಬಸ್ಸು ಪುಕ್ಸಟ್ಟೆ, ಎಲ್ಲಿಂದ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಒಂದ್ ಲಕ್ಷ ಒಂದೂವರೆ ಲಕ್ಷ ಸಾಲ ತ ಸಂಬಳ ತಗೋತೀರಿ ಹೆಣ್ಮಕ್ಳು ವಿಧಾನಸೌಧದಲ್ಲಿ, ಪುಕ್ಸಟ್ಟೆ ಬಸ್ಸಲ್ಲಿ ಬರ್ತಾರೆ. You are all very strong. At the same time you people should be very reliable also. You should esta you people should establish it. Okay, anyway ಇರ್ಲಿ ಪಾಪ, ಅವರು ಎಲ್ಲ ನಮ್ಮ ಮನೆಯವರೇ. ಅದು ವಾಸ್ತವಾಂಶ ಕೆಲವೊಮ್ಮೆ ಹೇಳುವಂತ ಕಾಲದಲ್ಲಿ ನಾವು ಎಲ್ಲೆಲ್ಲೋ ಹೇಳ್ಕೊಂಡು ಹೋಗ್ತೀವಿ, ಅದರಿಂದ ಮೇಲೂ ಹಾಕತ್ತೀವಿ, ಕೆಲವೆಲ್ಲ ಕೆಲವೆಲ್ಲ ಮೇಲೂ ಹಾಕೊಂಡ್ಬಿಡ್ತೀವಿ. ಅದರಿಂದ ಮೇಲೆ ಹಾಕೊಳ್ಳಿ ಕೆಳಗೆ ಹಾಕೊಳ್ಳಿ, ಯಾವಾಗಲೂ ರಾಜಣ್ಣ ರಾಜಣ್ಣ ಇರ್ತಾರೆ, ಅದರಲ್ಲಿ ಅನುಮಾನ ಇಟ್ಕೋಬೇಡಿ. ಏನೇ ಇರಲಿ, ಆದ್ರೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಅದರಲ್ಲೂ ಸಾರಿಗೆ ಇಲಾಖೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಇಷ್ಟೆಲ್ಲ ಅನುಕೂಲಗಳನ್ನ ಗ್ರಾಮೀಣ ಭಾಗದ ಜನರಿಗೆ ಮಾಡ್ತಕ್ಕಂಥದ್ದು, ಮತ್ತೆ ವಿಶೇಷವಾಗಿ ಮಹಿಳೆಯರ ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೂ ಅಷ್ಟೇ. ಇವತ್ತು ಎಲ್ಲ ಮಕ್ಕಳು ಕೂಡ ಪುಕ್ಸಟ್ಟೆ ಬಸ್ಸಲ್ಲಿ ಬರ್ತಾರೆ, ಪಾಸ್ ಇದ್ರು ಬರ್ತಾರೆ, ಇಲ್ಲದೇ ಇದ್ರು ಬರ್ತಾರೆ. ಪಾಸ್ ಇಲ್ಲದೆ ಇದ್ರೆ ಬಂದದ್ದು ಸರಿ ಇಲ್ಲ ಕಾನೂನು ಪ್ರಕಾರ. ಆದ್ರೂ ಕೂಡ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮಕ್ಕಳು ವಿದ್ಯಾವಂತರು ಆಗಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅಂತಹ ನಿಯಮಗಳನ್ನ ಎಲ್ಲವನ್ನು ಕೂಡ ಸಡಿಲ ಮಾಡ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಆಗಿದೆ ಅಂತಕ್ಕಂಥದ್ದು. ಮತ್ತೆ ಖಾಸಗಿ ಬಸ್ ಮಾಲೀಕರುಗಳು ಕೂಡ ಬಹಳ ಸಂತೋಷದಿಂದ ಸಹಕಾರವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಮೊದಲು ಕೆಲವು ಖಾಸಗಿ ಬಸ್ ಮಾಲೀಕರು ಇಲ್ಲಿ ಡಿಪೋ ಬರ್ತಕ್ಕಂಥದ್ದಕ್ಕೆ ಅವ್ರದ್ದೇ ಆದಂಥ ವ್ಯಾಖ್ಯಾನ ಮತ್ತೆ ವಿರೋಧಗಳನ್ನ ವ್ಯಕ್ತಪಡಿಸ್ತಾ ಇದ್ರು. ಆ ನಂತರ ಅವರೆಲ್ಲರೂ ಕೂಡ ಬಹಳ ಸಂತೋಷದಿಂದ ಸ್ವಾಗತನೂ ಕೂಡ ಮಾಡಿದ್ದಾರೆ. ಅದರಿಂದ ಅವ್ರಿಗೂ ಕೂಡ ನಾವು ಅಭಿನಂದನೆಯನ್ನ ಸಲ್ಲಿಸ್ತಕ್ಕಂಥದ್ದು. ಮತ್ತೆ ಟ್ರೈನಿಂಗ್ ಸ್ಕೂಲು ರಂಗನಾಥ್ ಬಂದು ಒಳ್ಳೆ ಪ್ರೇಯರ್ ಮಾಡಿದೆ ಇಲ್ಲಿ. ನನಗೆ ಗೊತ್ತಿಲ್ಲ ನೀನು ಪ್ರೇಯರ್ ಗಿಯರ್ ಮಾಡ್ತೀಯ ಎಷ್ಟೊಂದು ಚೆನ್ನಾಗಿ ಅಂತ. ಹಾಗೆ ಈ ಖಾಸಗಿ ಏನು ಟ್ರೈನಿಂಗ್ ಕೊಡ್ತಕ್ಕಂಥ ಸಂಸ್ಥೆಗಳು ಕೂಡ ಬರ್ತಕ್ಕಂಥದ್ದಕ್ಕೆ ಎಲ್ಲದಕ್ಕೂ ಕೂಡ ಅನುಕೂಲ ಆಗಿದೆ. ಮತ್ತೆ ನಾನು ಬಂದಾಗ ಈ ನಮ್ಮ ಜನರ ಪರವಾಗಿ ಏನಾದ್ರು ಸಹಕಾರ ನಮ್ಮ ಸಾರಿಗೆ ಸಚಿವರಿಂದ ಆಶ್ವಾಸನೆ ಪಡಿತಕ್ಕಂಥದ್ದು, ಅಕ್ರಮ್ ಪಾಷಾ ಅವರಿಂದ ನಾವೊಂದು ಆಶ್ವಾಸನೆ ಪಡಿತಕ್ಕಂಥದ್ದು ನಮ್ಮೆಲ್ಲರ ಒಂದು ಅಭಿಲಾಷೆ. ಆ ಹಿನ್ನೆಲೆಯಲ್ಲಿ ಡಿವಿಷನ್ ಆಫೀಸನ್ನ ಇಲ್ಲಿ ನೀವು ಮಾಡಿಕೊಡ್ಬೇಕು, ಅದು ಬಹಳ ದಿವಸದ ಬೇಡಿಕೆ. ಅದಕ್ಕೋಸ್ಕರ ಪಕ್ಕದಲ್ಲಿ ಜಾಗನೂ ಕೂಡ ಇಟ್ಟಿದ್ವಿ. ಆ ಹಿಂದೆ ಡಿಪೋ ಮಾಡೋವಾಗಲೇ ಪಕ್ಕದಲ್ಲಿ ಜಾಗನೂ ಕೂಡ ಇಟ್ಟಿದ್ವಿ, ಡಿವಿಷನ್ ಆಫೀಸ್ಗೆ ಮಾಡಬೇಕು.